ನಮಸ್ಕಾರ ಎಲ್ಲರಿಗೂ, infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಒಂದೊಂದ್ಸತಿ ಅನ್ಸುತ್ತೆ ಜನಕ್ಕೆ ಬೈಬೇಕಾ, ಒಂದೊಂದ್ಸತಿ ಸರ್ಕಾರಕ್ಕೆ ಬೈಬೇಕೋ, ಯಾರ್ದು ಬ್ಲೇಮ್ ಗೇಮ್ ಇದು ಅಂತ ಹೇಳ್ಬಿಟ್ಟು ಒಟ್ಟಲ್ಲಿ ಎಲ್ರಿಗೂ ಒಂದಷ್ಟು ಕನ್ಫ್ಯೂಷನ್ ಸ್ಟೇಟ್ಗಳನ್ನ ತಂದಿಡ್ತಾರೆ ಸರ್ಕಾರದವರು. ಆಮೇಲೆ ನಮ್ಮ ಜನನ ಫಸ್ಟು ಹೇಳೋದನ್ನ ಕೇಳೋದಿಲ್ಲ, ಅರ್ಥ ಮಾಡ್ಕೊಳ್ಳಿ ಈ ಥರನೂ ಮಾಡಬೇಕು ಅಂತ ಹೇಳಿ ಸರ್ಕಾರದವರು ಒಂದಷ್ಟು ವಾರ್ನಿಂಗ್ನ ಕೊಟ್ಟಾಗೂ ಸಹ ನಮ್ಮ ಜನ ಮಾಡೋದಿಲ್ಲ. ಮಾಡದೇ ಇಲ್ದಿರೋ ಕಾರಣ ಇವಾಗ ಎಲ್ಲರಿಗೂ ಹೊಡ್ತ ಬೀಳುವಂತ ಒಂದಷ್ಟು ಕಾರ್ಯಕ್ರಮಗಳು ಸಹ ಇರ್ತವೆ. ಇದನ್ನ ಏನಾದ್ರೂ ಯೋಜನೆಗಳನ್ನೆಲ್ಲ ಕ್ಯಾನ್ಸಲ್ ಮಾಡಿದ್ಮೇಲೆ ನಮ್ಮ ಜನ ಓ ಹಂಗ್ ಮಾಡ್ಬಿಟ್ರು ಹಿಂಗ್ ಮಾಡ್ಬಿಟ್ರು ಅಂತ ಬಡ್ಕೋತಾರೆ. ಸೊ ಇವಾಗ ಸರ್ಕಾರದ್ದು ತಪ್ಪು, ಈ ಕಡೆ ಜನರದ್ದು ತಪ್ಪು. ಯಾಕಂದ್ರೆ ಅವರು ಟೈಮ್ನ ಕೊಟ್ಟಾಗ ಕೆಲಸಗಳನ್ನ ಮಾಡ್ಕೊಳ್ಳಿ ಅಂತ ಹೇಳಿದಾಗ ನೀವುಗಳು ಮಾಡ್ಕೊಳ್ದಿರೆ ಈ ರೀತಿ ಸಮಸ್ಯೆಗಳಿಗೆ ನೀವು ಒಂದು ಎದುರಾಗ್ಬೇಕಾಗತ್ತೆ. ಇವಾಗ ration card ಬಗ್ಗೆನೇ ಮಾತಾಡ್ತಾ ಇರೋದು ನಾನು. ration card ನಿಮ್ಗೆ ಕ್ಯಾನ್ಸಲ್ ಆದ್ಮೇಲೆ ಬಂದು ಗೊಳೋ ಅಂತ ಹತ್ರ ಆಹಾರ ಇಲಾಖೆ ಮುಂದೆ ಹೋಗಿ ಬೇಜಾರ್ ಮಾಡ್ಕೊಂಡು ನಿಂತ್ಕೊಂಡ್ರು ಪ್ರಯೋಜನ ಇಲ್ಲ. ಯಾಕಂದ್ರೆ ಪ್ರತಿ ನಿಮಿಷ ಪ್ರತಿ ಸೆಕೆಂಡ್ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇದೆ, ಅಪ್ಡೇಟ್ಸ್ಗಳು ಬರ್ತಾ ಇದಾವೆ. ನೀವಿನ್ನೂ ಮಾಡಿಸ್ಕೊಳ್ದಿರ ಕೂತಿದ್ರೆ ನಿಮ್ಗೆ ಮತ್ತೆ ಕಟ್ಟಿಟ್ಟ ಬುತ್ತಿ ಕ್ಯಾನ್ಸಲೇಷನ್ಗಳು ಜೊತೆಗೆ ಹೊಸ ಹೊಸ ರೂಲ್ಸ್ಗಳು ಎಲ್ಲಾನು ಶುರುವಾಗ್ತವೆ. ನಿಮ್ಗೆ ಇವಾಗ ಹೋದ್ ವಿಡಿಯೋದಲ್ಲಿ ration card 8 ಲಕ್ಷ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿದಾವೆ ಅಂತ ಹೇಳಿ ಒಂದು ವಿಡಿಯೋನ ಮಾಡಿದೆ. ಅನರ್ಹ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಅದನ್ನು ನೋಡಿರ್ತೀರಾ, ಕೇರ್ಲೆಸ್ ಮಾಡಿರ್ತೀರಾ. EKYC ಮಾಡಿಸ್ಕೊಳ್ಳಿ ಅಂತಾನೂ ಸಹ ಹೇಳಾಗಿದೆ, ತಿದ್ದುಪಡಿನೂ ಮಾಡಿಸ್ಕೊಳ್ಳಿ ಅಂತಾನೂ ಸಹ ಹೇಳಾಗಿದೆ. ಇನ್ನೂ ಸಹ ನೆಗ್ಲೆಕ್ಟ್ ಮಾಡೋರ್ ಸಂಖ್ಯೆ ತುಂಬಾನೇ ಇದೆ. ಪ್ರತಿ ದಿನ EKYC ಮಾಡಿಸ್ಕೊಳ್ಳಿ ಅಂತ ಹೇಳಿದಾಗ ನೆಗ್ಲೆಕ್ಟ್ ಮಾಡ್ತೀರಾ ಅಲ್ವಾ? ಈಗ ಸರ್ಕಾರದಿಂದ ಒಂದಷ್ಟು ಪಟ್ಟಿನ ರಿಲೀಸ್ ಮಾಡಿದ್ದಾರೆ. ಈ ಪಟ್ಟಿನ ಓದ್ತೀನಿ, ಕೇಳಿಸ್ಕೊಳ್ಳಿ. EKYC ಮಾಡಿಸದೇ ಇದ್ದವರು ಇನ್ನೂ ಕರ್ನಾಟಕದಲ್ಲಿ EKYC ಎಷ್ಟು ಜನ ಮಾಡಿಸಿಲ್ಲ ಗೊತ್ತಾ? 6,16,196 ಜನ EKYCನ ಮಾಡಿಸಿಲ್ವಂತೆ. 6,16,196. 6 ಲಕ್ಷ ರೇಷನ್ ಕಾರ್ಡ್ಗಳು ಮುಂದೆ ಕ್ಯಾನ್ಸಲ್ ಆದ್ರೆ ಬೇಜಾರ್ ಮಾಡ್ಕೋಬೇಡಿ, ಅದರಲ್ಲಿ ನಿಮ್ದು ಇರ್ಬೋದು. 1.20 ಲಕ್ಷಗಿಂತ ಆದಾಯ ಅಂದ್ರೆ ಈ ಒಂದು ನಮ್ಗೇನು ಆದಾಯ ಇಷ್ಟೇ ಇರಬೇಕು 1,20,000 ಒಳಗಡೆ ಅಂತ ಹೇಳಿ ಒಂದು ಕ್ರೈಟೀರಿಯಾ ಕೊಟ್ಟಿದ್ದಾರಲ್ಲ, ಆ ಒಳಗಡೆ ಇರುವಂತವ್ರು ಅಧಿಕ 1,20,000ಕ್ಕಿಂತ ಅಧಿಕವಾಗಿ ಸುಳ್ಳು ಹೇಳಿ ration card ಮಾಡಿಸ್ಕೊಂಡಿರೋರ್ ಪಟ್ಟಿ 5,13,613 ಜನ ಇದಾರಂತೆ. 5,13,613 ಜನ ಲೆಕ್ಕ ಹಾಕೊಳ್ಳಿ. ಇಲ್ಲೇ ಆಯ್ತಾ, ಎಷ್ಟಾಯ್ತು? 11-12 ಲಕ್ಷ ಆಯ್ತು ಇಲ್ಲೇನೆ ಲೆಕ್ಕ. ಅಂತಾರಾಜ್ಯ ಪಡಿತರ ಚೀಟಿದಾರರು ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿ ration card ಮಾಡಿಸ್ಕೊಂಡಿರ್ತಾರಲ್ಲ, ನಾವು ಕರ್ನಾಟಕದ ಕಾಯಂ ನಿವಾಸಿ ಅಂತ ಹೇಳಿ ಸುಳ್ಳು ಹೇಳಿ ಮಾಡಿಸ್ಕೊಂಡಿರ್ತಾರಲ್ಲ, ಅಂತವ್ರು 57,864 ಜನ ಇದಾರಂತೆ. 7.5 ಎಕರೆಗಿಂತ ಜಾಸ್ತಿ ಆಸ್ತಿ ಇರುವವರು, ನಿಮ್ಗೆ ಜಾಗನೂ ಅಲಾಟ್ ಆಗಿರುತ್ತಲ್ಲ, ನೀವು ಜಾಗ ಜಮೀನು ಅದು ಇದಕ್ಕೂ ತಗೊಂಡಿರ್ತೀರಾ, ಮನೆ ಕಟ್ಟಿಸ್ಕೊಂಡಿರ್ತೀರಾ, ಒಂದಿಷ್ಟು ಡೈಮೆನ್ಷನ್ ಒಳಗಿರ್ಬೇಕು ಅಂತ ರೂಲ್ಸ್ ಇರುತ್ತಲ್ಲ. ಆದ್ರೆ ಜಾಸ್ತಿ ಇರೋರು 7.5 ಏಕರ್ಸ್ಗಿಂತ ಜಾಸ್ತಿ ಇರೋರ್ ಸಂಖ್ಯೆ 33,456 ಜನ ಇದಾರಂತೆ.
6 ತಿಂಗಳಿಂದ ರೇಷನ್ ಪಡೆಯದೇ ಇದ್ದವರು, 6 ಮಂತ್ಸ್ ಇಂದ ರೇಷನ್ ನ ತಗೊಳ್ತಾ ಇಲ್ದಿರೋರು 19,893. ಇದು ತುಂಬಾ ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡುತ್ತೆ. ಯಾಕಂದ್ರೆ 6 ತಿಂಗಳು ration card ನ ತಗೊಂಡಿಲ್ಲ ಅಂದ್ರೆ ರೇಷನ್ ಕಾರ್ಡು ಕ್ಯಾನ್ಸಲೇಷನ್ ಪಟ್ಟಿಲಿ ಹೋಗುತ್ತೆ, ಮತ್ತೆ ನೀವು ಅನರ್ಹರು ಅಂತ ಹೇಳಿ ಲಿಸ್ಟ್ ಅಲ್ಲಿ ಬರುತ್ತೆ. ನಾನು ಏನ್ ಓದ್ತಾ ಇದ್ದೀನಲ್ಲ, ಇದೆಲ್ಲ ಅನರ್ಹರು ಲಿಸ್ಟ್ ಅಲ್ಲಿ ಬಿಡುಗಡೆ ಮಾಡಿರುವಂತ ನಂಬರ್ಸ್ಗಳು. ಸೊ ration card 3 ರೇಷನ್ ನ ನೀವು ಡಿಪೋದಲ್ಲಿ 3 ತಿಂಗಳು ತಗೊಂಡಿಲ್ಲ ಅಂದ್ರೆ ಫಸ್ಟ್ ವಾರ್ನಿಂಗು, 6 ತಿಂಗಳು ತಗೊಂಡಿಲ್ಲ ಅಂದ್ರೆ ration card ಸಸ್ಪೆಂಡ್ ಆಗುತ್ತೆ. ಈಗ ಇಲ್ಲಿ ಪಟ್ಟಿಯಲ್ಲಿ ಕೊಟ್ಟಿದ್ದಾರೆ ನೋಡಿ, 19,690 ಇಷ್ಟು ಜನ ration card ಕೂಡ ಕ್ಯಾನ್ಸಲೇಷನ್ ಆಗುತ್ತೆ. 19,893 ಜನರ ration card ಕ್ಯಾನ್ಸಲ್ ಆಗ್ತಾ ಇದೆ. ಕಂಪನಿಗಳಲ್ಲಿ ಡೈರೆಕ್ಟರ್ ಆಗಿರುವವರು, ನೋಡಿದ್ರ ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ಕೆಲಸ ಮಾಡ್ತಾ ಇರ್ತೀರಾ. 19,690 ಜನ ನೀವು IT ತೆರಿಗೆದಾರರಾಗಿರ್ತೀರಾ. ಯಾಕಂದ್ರೆ ನೀವೆಲ್ಲರೂ ದೊಡ್ಡ ಪೊಸಿಷನ್ ಅಲ್ಲಿ ಇರ್ತೀರಾ, ನೀವು GST pair ಆಗಿರ್ತೀರಾ. 19,690 ಜನ. 25 ಲಕ್ಷ ರೂಪಾಯಿಗಿಂತ ವಹಿವಾಟು ಮೀರಿದವರು, 25 ಲಕ್ಷಕ್ಕಿಂತ ಆನ್ಯುವಲ್ ಇನ್ಕಮ್ ಅಲ್ಲಿ 25 ಲ್ಯಾಕ್ಸ್ ನೀವೇನಾದ್ರೂ ಟ್ರಾನ್ಸಾಕ್ಷನ್ಸ್ಗಳನ್ನ ಮಾಡಿರೋದು ಅಂತವ್ರನ್ನು ಸಹ. ಯಾಕಂದ್ರೆ ಇವಾಗ IT file ಮಾಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತಲ್ಲ ವರ್ಷಕ್ಕೆ ಎಷ್ಟು ಟ್ರಾನ್ಸಾಕ್ಷನ್ಸ್ಗಳು ಆಗಿದಾವೆ ಅಂತ ಹೇಳ್ಬಿಟ್ಟು. 2,684 ಜನ ಇದ್ದಾರಂತೆ 25 ಲಕ್ಷಕ್ಕಿಂತ ಜಾಸ್ತಿ ಟ್ರಾನ್ಸಾಕ್ಷನ್ ಮಾಡಿದವರು. ಮೃತ ಸದಸ್ಯರು, ತೀರ್ ಹೋಗಿರೋರ ಸಂಖ್ಯೆ 1,446. ಅಂದ್ರೆ ration card ಅಲ್ಲಿ ಇವ್ರು ಆಕ್ಟಿವ್ ಇಲ್ಲ, ತೀರೋಗಿದ್ದಾರೆ ಅಂತ ಹೇಳಿ ಡೆತ್ ಸರ್ಟಿಫಿಕೇಟ್ ಮೇಲೆ ಅವ್ರನ್ನ ಕ್ಯಾನ್ಸಲೇಷನ್ ಮಾಡಿರ್ತಾರೆ. ಬರೋಬ್ಬರಿ ಇಲ್ಲೇನೆ ನಮಗೆ ಇಷ್ಟೆಲ್ಲ ಲೆಕ್ಕ ಹಾಕಿದ್ರು ಒಂದು 15 ಲಕ್ಷ ಜನರ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುವಂತ ಸಾಧ್ಯತೆ ಇದೆ. ಪ್ರತಿಯೊಂದೂ ಇಂಚಿಂಚಾಗಿ ಲಿಸ್ಟ್ನ ಸರ್ಕಾರ ಇವಾಗ ನೋಟಿಫಿಕೇಶನ್ ಮುಖಾಂತರ ನ್ಯೂಸ್ ಪೇಪರ್ಗಳಲ್ಲಿ ಆಡ್ನ ರಿಲೀಸ್ ಮಾಡಿದ್ದಾರೆ. ಇಷ್ಟು ಲೆಕ್ಕ ಇದೆ ನಮ್ಮ ಹತ್ರ ಸದ್ಯದಲ್ಲಿ. ಇಷ್ಟು ಜನರ ರೇಷನ್ ಕಾರ್ಡ್ನ ಕ್ಯಾನ್ಸಲೇಷನ್ ಮಾಡಿದ್ರೆ ಈಗ ಆಲ್ರೆಡಿ ಏನು ಆಲ್ಮೋಸ್ಟ್ ನಿಮ್ಗೆ 20 ಲಕ್ಷ ಜನ ರೇಷನ್ ಕಾರ್ಡ್ನ ಹಾಕಬಹುದು ಅನ್ನೋ ಒಂದು ನಿರ್ಧಾರಕ್ಕೆ ಬರ್ತಾ ಇರುವಂತ ಸರ್ಕಾರ ಇವಾಗ ನಮಗೇನ್ ಹೇಳಿದೆ, 3.5 ಲಕ್ಷ ಜನ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಬೋದು, ನಮ್ಮ ಹತ್ರ ಖಾಲಿ ಆಗ್ತಾ ಇದಾವೆ ಅಂತ ಸ್ಲಾಟ್ ಹೇಳಿದಾರಲ್ಲ. ಸೊ ಇದನ್ನೆಲ್ಲ ಕ್ಯಾನ್ಸಲ್ ಮಾಡಿದ್ರೆ ಈಸಿಯಾಗಿ ನಿಜವಾಗ್ಲೂ ಬೇಕಾಗಿರುವಂತ BPL card ಹೋಲ್ಡರ್ಸ್ಗಳು ಅಪ್ಲಿಕೇಶನ್ ಹಾಕಬಹುದು. ಸೊ ಇಂಥವ್ರ ಪಟ್ಟಿನ ಅವ್ರು ನಿಜವಾಗ್ಲೂ ಕ್ಯಾನ್ಸಲ್ ಮಾಡ್ತಾರೆ, ಅದನ್ನೇನು APL ವರ್ಗಾವಣೆ ಮಾಡಲ್ಲ ಅಂತ ಅವ್ರದ್ದು ಕ್ಯಾನ್ಸಲ್ ಮಾಡಾಕ್ತಾರೆ. ಯಾಕಂದ್ರೆ ಲಿಸ್ಟ್ ಕ್ಲಿಯರ್ ಕಟ್ ಆಗಿ ಕೊಟ್ಬಿಟ್ಟಿದಾರಲ್ಲ. ಸೊ ಸರ್ಕಾರದವರು ಹೇಳ್ದಾಗ EKYC ಮಾಡಿಸ್ಕೊಳ್ಳಿ, ತಿದ್ದುಪಡಿ ಮಾಡಿಸ್ಕೊಳ್ಳಿ ಅಂತ ಹೇಳಿದಾಗ ನೀವು ಮಾಡಿಸ್ಕೊಂಡಿಲ್ಲ ಅಂದ್ರೆ ಪಟ್ಟಿ ನೋಡಿದ್ರಲ್ಲ, 3 ಲಕ್ಷ 5 ಲಕ್ಷ ಕ್ಯಾನ್ಸಲ್ ಮಾಡಿ ಬಿಸಾಕ್ತಾರೆ. ಸೊ ಮಿಕ್ಕಿದೆಲ್ಲ ಏನು ಜಮೀನಾಗಿರ್ಬೋದು, IT pair ಆಗಿರೋ ಅವ್ರದೆಲ್ಲ ಮುಲ್ಲಾಜಿ ಇಲ್ದಂಗೆ ಕಿತ್ತಾಕ್ತಾರೆ. ಸೊ EKYCಗೆ ಈ ತಿಂಗಳು ಸಹ ಅವಕಾಶ ಇದೆ. ಸೊ ಹಾಗಾಗಿ ನಾನು ಸ್ಟ್ರೆಸ್ ಮಾಡ್ತಿರೋದು, ಮಾಡಿಸ್ಕೊಂಡಿಲ್ಲ ಅಂದ್ರೆ EKYC ತಿದ್ದುಪಡಿ ಎರಡೂ ಸಹ ಮಾಡಿಸ್ಕೊಳ್ಳಿ, ಇನ್ನೂ ಟೈಮ್ ಇದೆ. ಸೊ ಅದನ್ನ ಯೂಸ್ ಮಾಡ್ಕೊಂಡಿಲ್ಲ ಅಂದ್ರೆ ನೆಕ್ಸ್ಟ್ ಪಟ್ಟಿ ರಿಲೀಸ್ ಆದಾಗ ನಿಮ್ಮ ಹೆಸರು ಕೂಡ ಆ ಲಿಸ್ಟ್ ಅಲ್ಲಿ ಬರಬಹುದು. ಸೊ ಯಾರನ್ನ ಬ್ಲೇಮ್ ಮಾಡೋಕ್ಕಿಂತ ಮುಂಚೆ ಸರ್ಕಾರದವ್ರ ಅವಕಾಶ ಕೊಟ್ಟಾಗ ಅದನ್ನ ಯುಟಿಲೈಸ್ ಮಾಡ್ಕೊಳ್ಳಿ ಅನ್ನೋದು ಒಂದು ರಿಕ್ವೆಸ್ಟ್ ನ ನಾನು ಮಾಡ್ತಾ ಇರೋದು. ಸೊ ಇದು ಇವಾಗ ಸದ್ಯದ ಮಟ್ಟದಲ್ಲಿ ರೇಷನ್ ಕಾರ್ಡಿನ ಒಂದು ಅಪ್ಡೇಟು. ಇದೇ ರೀತಿ ಅಪ್ಡೇಟ್ಸ್ಗಳಿಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅಂತ ನಂಬ್ಕೋತಾ ಸಿಗ್ತಾ ಇರೋಣ ಮತ್ತೊಂದಷ್ಟು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ. ಇನ್ನೊಂದು ನೆನ್ಪಿಟ್ಕೊಳ್ಳಿ, ration card ಕ್ಯಾನ್ಸಲ್ ಆಯ್ತು ಅಂತ ಅಂದ್ರೆ ಎಲ್ಲ ಯೋಜನೆಗಳು ನಿಮ್ಗೆ ಕ್ಯಾನ್ಸಲ್ ಆಗುತ್ತೆ. ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ ಬಿಡಿ ಪರವಾಗಿಲ್ಲ, ಬಟ್ ನೀವು ಕೇಂದ್ರ ಸರ್ಕಾರದಿಂದ ಬೇರೆ ಯಾವ್ದಾದ್ರು ಅಡ್ವಾಂಟೇಜ್ಗಳನ್ನ ತಗೊಂಡು ಯಾವ್ದಾದ್ರು ಯೋಜನೆಗಳ ಫಲಾನುಭವಿಗಳಾಗಿದ್ರೆ ಎಲ್ಲನೂ ಕ್ಯಾನ್ಸಲ್ ಆಗುತ್ತೆ. ಗೊತ್ತಾಯ್ತಲ್ಲ? ಸಿಗೋಣ ಇನ್ನೊಂದು ವಿಡಿಯೋಂದಿಗೆ. ನಮಸ್ಕಾರ.